ಶರಣರ ಗುಣ ಮರಣದಲ್ಲಿ ನೋಡು ಎಂಬಂತೆ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತೇ ತನ ಸಾನಿಧ್ಯಂ ದೇಹಿ ಮೇ ಪರಮೇಶ್ವರ. ಹೇ ಭಗವಂತ, ನಾನು ಯಾರ ಮುಂದೆ ಕೈವೊಡ್ಡದಂತೆ ನನ್ನ ಜೀವನ ನಡೆಯಲಿ, ಸುನಾಯಾಸವಾಗಿ ನನ್ನ ಮರಣ ಬರಲಿ, ಮರಣದ ನಂತರ ಭಗವಂತನ ನಿನ್ನ ಚರಣಗಳಲ್ಲಿ ನಾನು ಸೇರಲಿ, ಇಷ್ಟನ್ನೇ ಅನುಗ್ರಹಿಸು ಭಗವಂತ ಎಂಬುವ ಪ್ರಾರ್ಥನೆ. ಕೆಲವರ ಜೀವನ ಬಡತನದಲ್ಲಿ ಬಹಳ ಕಷ್ಟಗಳಲ್ಲಿ ಯಾಚನೆ ಮಾಡುತ್ತಾ ಆರ್ಥಿಕ ತೊಂದರೆಗಳಲ್ಲಿ ಕಳೆಯಬೇಕಾಗ ಕಳೆಯಬೇಕಾಗುತ್ತದೆ. ನಂತರ ಬಹಳ ದಿನ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಮಲಗಿ ನಾನಾ ರೋಗಗಳಿಂದ ಮೂಗುಬಾಯಿಗಳಲ್ಲಿ ಕೊಳವೆ ಹಾಕಿಸಿಕೊಂಡು ಡಯಾಲಿಸಿಸ್, ಅನೇಕ ಆಪರೇಷನ್ಗಳು ಮಾಡಿಸಿಕೊಂಡು ಹಾಸಿಗೆಯಲ್ಲಿ ಮಲಮೂತ್ರ ವಿಸರ್ಜನೆ ಮಾಡುತ್ತಾ ಅನೇಕ ಶಾರೀರಿಕ ವೇದನೆ ಅನುಭವಿಸುತ್ತಾ ಮನೆಯವರಿಗೂ ಬೇಸರವಾಗಿ ಬಹಳ ಒದ್ದಾಡಿ ಸಾಯುತ್ತಾರೆ. ಇಂತಹ ಕಷ್ಟಗಳನ್ನೇ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮೇಲಿನ ಶ್ಲೋಕ ಮಾಡಿರಬಹುದು. ಆದರೆ ನಮ್ಮ ಈ ಪ್ರಾರ್ಥನೆಯಿಂದ ಭಗವಂತ ತಪ್ಪದೇ ಅಂತಹ ಒಳ್ಳೆಯ ಮರಣ ನಮಗೆ ಕೊಡುತ್ತಾನೆ ಎಂದು ಯಾರಿಗೂ ಹೇಳಲಿಕ್ಕಾಗದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗಹನುಗತಿ, ಈ ಸಂಸಾರದ ಬ್ರಹ್ಮಾಂಡದ ವಿಷಯ ಬಹಳ ಗಹನವಾದದ್ದು, ತಿಳಿದುಕೊಳ್ಳಲು ಬಹಳ ಕಷ್ಟ ಎಂದಿದ್ದಾರೆ. ಅಸಾಧ್ಯ ಎಂದರೂ ತಪ್ಪಾಗಲಿಕ್ಕಿಲ್ಲ. ಶರಣರ ಗುಣ ಮರಣದಲ್ಲಿ ಎಂದು ಹೇಳುತ್ತಾರೆ. ಅಂದರೆ ಒಳ್ಳೆಯ ಜನರಿಗೆ ಆತನ ಮರಣವೇ ಸಾಕ್ಷಿ ಎಂಬುದು ಅರ್ಥ. ಇಂತಹ ಸುಭಾಷಿತಗಳು ಎಲ್ಲ ಸಮಯಕ್ಕೆ ಎಲ್ಲರಿಗೂ ಹೊಂದಿಸಿ ನೋಡಬಾರದು. ಇವುಗಳನ್ನು ಮನಸ್ಸಿನ ಸಮಾಧಾನಕ್ಕೆ ಮಾತ್ರ ಹೇಳಿದ್ದಾರೆ. ಶ್ರೀರಾಮಕೃಷ್ಣ ಪರಮಹಂಸರಿಗೆ ಗಂಟಲು ಕ್ಯಾನ್ಸರ್ ಆಗಿತ್ತು. ಅವರಿಗೆ ಹೇಳಿದರು, ನೀವು ದೇವಿ ಜೊತೆ ಮಾತನಾ ಮಾತನಾಡುತ್ತೀರಿ, ಆ ಮಹಾತಾಯಿಗೆ ಹೇಳಿ ನಿಮ್ಮ ಕ್ಯಾನ್ಸರ್ ಕಡಿಮೆ ಮಾಡಿಕೊಳ್ಳಿ ಎಂದು. ಆಗ ರಾಮಕೃಷ್ಣ ಪರಮಹಂಸರು ಹೇಳುತ್ತಾರೆ, ಇಂತಹ ಕ್ಷುಲ್ಲಕ ಆರೋಗ್ಯ ವಿಷಯಗಳನ್ನು ತಾಯಿಯೋ ದೇವಿಯ ಮುಂದೆ ಹೇಳಬಾರದು. ಇದು ನನ್ನ ಪೂರ್ವಜನ್ಮದ ಕರ್ಮಫಲ, ಇದನ್ನು ಶರೀರ ಅನುಭವಿಸಲೇಬೇಕು. ಈಗ ತಪ್ಪಿಸಿಕೊಂಡರೆ ಮತ್ತೆ ಮುಂದೆ ಅನುಭವಿಸಬೇಕಾಗುತ್ತದೆ ಎಂದರಂತೆ. ಶ್ರೀ ರಮಣ ಮಹರ್ಷಿಗಳಿಗೆ ತೊಡೆಗೆ ಕ್ಯಾನ್ಸರ್ ಆಗಿತ್ತು. ಅವರನ್ನು ಕೇಳಿದಾಗ ನನಗೇನೂ ಆಗಿಲ್ಲ, ಈ ಶರೀರಕ್ಕೆ ಆಗಿದೆ, ನಾನು ಆರಾಮವಾಗಿ ಇದ್ದೇನೆ ಎಂದು ಹೇಳಿದ್ದರಂತೆ. ಸ್ವಾಮಿ ವಿವೇಕಾನಂದರು ಹೃದಯಾಘಾತದಿಂದ ಚಿಕ್ಕ ವಯಸ್ಸಿನಲ್ಲಿ ತೀರಿದರೆಂದು ಹೇಳುತ್ತಾರೆ. ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಕರಿಗೆ ಭಗಂಧರ ಎಂಬ ಭಯಾನಕ ರೋಗವಿತ್ತಂತೆ. ಶಿಷ್ಯರಿಗೆ ಪಾಠ ಹೇಳಲು ಕುಳಿತರೆ ಗುದದ್ವಾರದಿಂದ ಅವರ ಪಂಚೆ ರಕ್ತದಿಂದ ತೋಯುತ್ತಿತ್ತಂತೆ. ಬಹಳ ಚಿಕ್ಕ ವಯಸ್ಸಿನಲ್ಲಿ ದೇಹತ್ಯಾಗ ಅವತಾರ ಸಮಾಪ್ತಿ ಮಾಡಿದರು. ಕರ್ಮಫಲವೆಂದು ಅವರು ಕೂಡ ಅನುಭವಿಸಿದರು. ಅಂತಹ ಮಹಾನುಭಾವರು ಅವತಾರಿ ಪುರುಷರು, ಪುಣ್ಯಾತ್ಮರಿಗೂ ಈ ಕರ್ಮಫಲ ಬಿಟ್ಟಿಲ್ಲ ಎಂದ ಮೇಲೆ ನಮ್ಮ ಗತಿ, ನಮ್ಮ ಸಾವು ಹೇಗೆ ಬರುತ್ತದೆಯೋ ಆ ಭಗವಂತನಿಗೆ ಗೊತ್ತು. ಶ್ರೀ ಅರವಿಂದರು ಹೇಳುತ್ತಿದ್ದರು, ಮನುಷ್ಯನಿಗೆ ಮರಣ ತಪ್ಪಿದ್ದಲ್ಲ, ಆದರೆ ನಾವು ಮರಣ ಭಯವನ್ನು ತಪ್ಪಿಸಿಕೊಳ್ಳಬೇಕು. ಇದು ಧ್ಯಾನ, ಆಧ್ಯಾತ್ಮ, ವೇದಾಂತ ಚಿಂತನೆಯಿಂದ ಸಾಧ್ಯ ಎನ್ನುತ್ತಿದ್ದರು. ಮೇಲಿನ ಶ್ಲೋಕ ಪ್ರತಿ ಮನುಷ್ಯ ಪ್ರತಿನಿತ್ಯ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು ಹಾಗೂ ಇದನ್ನು ಪ್ರಾರ್ಥಿಸುತ್ತಾ ಇರಬೇಕು. ಹಾಗೂ ನಾವು ಇದುವರೆಗೆ ನಡೆದು ಬಂದ ದಾರಿ, ನಮ್ಮ ಜೀವನ ಶೈಲಿ, ನಾವು ಮಾಡುತ್ತಿರುವ ಕೆಲಸ ಸರಿಯಾದದ್ದು. ಕೇವಲ ಹಣಗಳಿಕೆ, ಹಣ ಕೂಡಿಡುವುದು, ಕೇವಲ ನಾನು, ನನ್ನ ಹೆಂಡರು, ಮಕ್ ನನ್ನ ಮಕ್ಕಳು ಇಡೀ ಜೀವನದ ಗುರಿಯಾಗಬಾರದು. ಹಣಕ್ಕೆ ಮೂರು ಗತಿ ಎಂದು ಹೇಳುತ್ತಾರೆ. ಉತ್ತಮವಾದದ್ದು ದಾನ, ಮಧ್ಯಮವಾದದ್ದು ಭೋಗ, ನೀನು ಅನುಭವಿಸು. ಇವೆರಡೂ ಮಾಡದೇ ಇದ್ದರೆ ನಿನ್ನ ಹಣಕ್ಕೆ ನಾಶ ತಪ್ಪಿದ್ದಲ್ಲ, ಕಟ್ಟಿಟ್ಟ ಬುತ್ತಿ. ಈ ಕ್ಷಣ ನಮ್ಮ ಜೀವನ ಹೇಗೆ ಕಳೆಯುತ್ತದೆಯೋ, ಮರುಕ್ಷಣ ಏನಾಗುತ್ತದೆಯೋ, ಇಂತಹ ಅಂತ ಆತಂಕ, ಭಯ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡುತ್ತದೆ. ಅರವತ್ತು ವಯಸ್ಸು ದಾಟಿದ ಜನರಿಗೆ ಗಂತೂ ಒಂದು ರೀತಿ ಮಾನಸಿಕ ಆತಂಕ, ಭಯ ಭಯ ಕಾಡುತ್ತಾ ಇರುತ್ತದೆ. ಮಕ್ಕಳು ಹೊರಗೆ ಹೋದರೆ ತಿರುಗಿ ಮನೆಗೆ ಬರುವವರೆಗೆ ತಂದೆ ತಾಯಂದಿರಿಗೆ ಒಂದು ರೀತಿಯ ಆಂದೋಲನ, ಮಾನಸಿಕ ಚಿಂತೆ, ಗಾಬರಿ ಸರ್ವೇ ಸಾಮಾನ್ಯ. ಇದು ಎಲ್ಲರಲ್ಲೂ ಕಾಡುತ್ತಾ ಇರುತ್ತದೆ. ನಮ್ಮ ಹಣೆ ಬರಹದಲ್ಲಿ ಭಗವಂತ ಏನು ಬರೆದಿದ್ದಾನೋ, ಮರುಕ್ಷಣ ಏನಾಗುವುದಿದೆಯೋ, ನಮ್ಮ ಸಾವು ಹೇಗೆ ಬರುತ್ತದೆಯೋ ಎಂದು ಚಿಂತೆ, ಆತಂಕ ಬಹಳ ಜನರನ್ನು ಕಾಡುತ್ತಾ ಇರುತ್ತದೆ. ಕೆಲವರು ಸುಮ್ಮನೆ ನಾನು ಏನು ಚಿಂತೆ ಮಾಡುವುದಿಲ್ಲ, ನಿರ್ಭಯವಾಗಿದ್ದೇನೆ, ನನಗೆ ಯಾವ ಭಯ ಇಲ್ಲ ಎಂದು ಜನರ ಮುಂದೆ ಸುಳ್ಳು ಪ್ರದರ್ಶನ ಮಾಡುತ್ತಾ ಇರುತ್ತಾರೆ. ಒಳಗೊಳಗೆ ಅವರು ಭಯ ಬೀಳುತ್ತಾ ಇರುತ್ತಾರೆ. ಅಂತಹ ಉನ್ನತ ಮನಸ್ಥಿತಿಗೆ ಇವರು ಮುಟ್ಟಿರುವುದಿಲ್ಲ. ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ಮುಂದೇನು ಆಗುತ್ತದೆ ಎಂದು ಚಿಂತಿಸಬೇಡಿ, ಹಿಂದೆ ಏನಾಯಿತು ಮರೆತು ಬಿಡಿ. ಪ್ರತಿದಿನ, ಪ್ರತಿನಿತ್ಯ, ಪ್ರತಿ ಕ್ಷಣ ನಿಮ್ಮ ಕರ್ತವ್ಯವನ್ನು ಹಾಗೂ ಭಗವಂತ ನಿಮಗೆ ಒಪ್ಪಿಸಿದ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಇರಿ. ಜೀವನದಲ್ಲಿ ಸತ್ಯ ಮತ್ತು ಪ್ರಾಮಾಣಿಕತೆ, ಕರ್ತವ್ಯ ಪ್ರಜ್ಞೆ ಈ ಮೂರು ಬಹಳ ಅವಶ್ಯಕ. ಈ ಮೂರನ್ನು ಮಾಡುತ್ತಾ ಇದ್ದವರು ವಿಶೇಷ ಪೂಜೆ, ಪುನಸ್ಕಾರ, ತೀರ್ಥಯಾತ್ರೆ, ದೇವಾಲಯಗಳಿಗೆ ಹೋಗುವುದು, ಮಡಿ ಉಪವಾಸ ಮಾಡದಿದ್ದರೂ ಭಗವಂತ ಇವರನ್ನು ಆಶೀರ್ವದಿಸುತ್ತಾನೆ. ಪ್ರಾಮಾಣಿಕತೆ, ಕರ್ತವ್ಯ ಭಾವ, ಸತ್ಯ ನಡತೆ ಇಲ್ಲದ ಮನುಷ್ಯ ಎಷ್ಟು ಪೂಜೆ ಪುನಸ್ಕಾರ, ಜಪ, ಹೋಮ, ಸಂ ಸಂಧ್ಯಾ ಮಡಿ, ಉಪವಾಸ, ಚಾತುರ್ಮಾಸ ಏನು ಮಾಡಿದರೂ ಭಗವಂತ ಫಲ ಕೊಡುವುದಿಲ್ಲ. ಇದು ನೆನಪಿಡಬೇಕು. ಮೇಲೆ ಹೇಳಿದ ಮೂರು ಗುಣಗಳೇ ಧರ್ಮದ ಬುನಾದಿ. ಇದೇ ಧರ್ಮ. ಅಂದರೆ ಈ ಜೀವನದ ಯಾತ್ರೆ ಎಂತಹ ಯಾತ್ರೆ ಯಾರಿಗೂ ತಿಳಿಯದು, ಯಾರೂ ತಿಳಿದುಕೊಂಡಿಲ್ಲ. ಆದರೆ ಎಲ್ಲರೂ ಜೀವನ ಎಂಬ ದಾರಿಯಲ್ಲಿ ನಡೆಯುತ್ತಿದ್ದಾರೆ.
ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.